ನಮಸ್ಕಾರ ವೀಕ್ಷಕರೇ, ನಾಲ್ಕನೇ ಟೆಸ್ಟ್ ಪಂದ್ಯದ ನಾಲ್ಕನೇ ದಿನದಂದು ಅಬ್ಬರಿಸಿದರು ಜಸ್ಪ್ರೀತ್ ಬುಮ್ರಾ ಹಾಗೂ ಮೊಹಮ್ಮದ್ ಸಿರಾಜ್. ಇವರ ಬಿರುಗಾಳಿ ಬೌಲಿಂಗಿಗೆ ತತ್ತರಿಸಿತು ಆಸ್ಟ್ರೇಲಿಯಾ ತಂಡದ ಬ್ಯಾಟಿಂಗ್ ಲೈನಪ್. ಹೌದು ವೀಕ್ಷಕರೇ, ನಿನ್ನೆ ಭಾರತ ತಂಡ ಮೊದಲ ಇನ್ನಿಂಗ್ಸ್ನ ಬ್ಯಾಟಿಂಗ್ನಲ್ಲಿ ಅತ್ಯದ್ಭುತವಾದ ಪ್ರದರ್ಶನವನ್ನು ತೋರುವ ಮೂಲಕ ನಿತೀಶ್ ಕುಮಾರ್ ರೆಡ್ಡಿಯವರ ಶತಕ ಮತ್ತು ವಾಷಿಂಗ್ಟನ್ ಸುಂದರ್ ಅವರ ಅರ್ಧಶತಕದೊಂದಿಗೆ 358 ರನ್ಸ್ಗಳನ್ನು ಕಲೆ ಹಾಕಿ ಪ್ರಮುಖ 9 ವಿಕೆಟ್ಸ್ಗಳನ್ನು ಕಳೆದುಕೊಂಡಿತ್ತು. ಮತ್ತು ಇಂದಿನ ದಿನದ ಆಟಕ್ಕೆ ನಿತೀಶ್ ಕುಮಾರ್ ರೆಡ್ಡಿ ಮತ್ತು ಮೊಹಮ್ಮದ್ ಸಿರಾಜ್ರವರ ವಿಕೆಟನ್ನು ಉಳಿಸಿಕೊಂಡು ಇಂದು ಮತ್ತೆ ಕಣಕ್ಕಿಳಿದಂಥ ಭಾರತ ತಂಡ 11 ರನ್ಸ್ಗಳನ್ನು ಕಲೆ ಹಾಕಿ ಒಟ್ಟಾರೆ 369 ರನ್ಸ್ಗಳಿಗೆ ಆಲ್ಔಟ್ ಆಯಿತು ಅಂತಾನೆ ಹೇಳಬಹುದು. ಎರಡನೇ ಇನ್ನಿಂಗ್ಸನ್ನು ಪ್ರಾರಂಭಿಸಲು ಮತ್ತೆ ಬ್ಯಾಟಿಂಗ್ಗೆ ಇಳಿದಂಥ ಆಸ್ಟ್ರೇಲಿಯಾ ತಂಡ ಜಸ್ಪ್ರೀತ್ ಬುಮ್ರಾ ಮತ್ತು ಮೊಹಮ್ಮದ್ ಸಿರಾಜ್ರವರ ಕೈಗೆ ಸಿಲುಕಿ ಅಕ್ಷರಶಃ ಧೂಳಿಪಟವಾಯಿತು ಅಂತಾನೆ ಹೇಳಬಹುದು. ಆಸ್ಟ್ರೇಲಿಯಾ ತಂಡದ ಪ್ರಾರಂಭಿಕರಾಗಿ ಬಂದಂಥ ಉಸ್ಮಾನ್ ಖವಾಜ ಮತ್ತು ಸ್ಯಾಮ್ ಕಾನ್ಸ್ಟಸ್ ರವರಲ್ಲಿ ಸ್ಯಾಮ್ ಕಾನ್ಸ್ಟಸ್ 18 ಬೌಲ್ಗಳಲ್ಲಿ ಕೇವಲ 8 ರನ್ಗಳನ್ನು ಕಲೆ ಹಾಕಿ ಜಸ್ಪ್ರೀತ್ ಬುಮ್ರಾರವರಿಗೆ ತಮ್ಮ ವಿಕೆಟನ್ನು ಒಪ್ಪಿಸಿ ಪೆವಿಲಿಯನ್ ಕಡೆಗೆ ನಡೆದರು. ಉಸ್ಮಾನ್ ಖವಾಜರವರು 65 ಬೌಲ್ಗಳಲ್ಲಿ 21 ರನ್ಸ್ಗಳನ್ನು ಕಲೆ ಹಾಕಿ ಮೊಹಮ್ಮದ್ ಸಿರಾಜ್ರವರಿಗೆ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಬಂದ ಲಬುಸೇನ್ ರವರು 139 ಬೌಲ್ಗಳಲ್ಲಿ 70 ರನ್ಸ್ಗಳ ಇನ್ನಿಂಗ್ಸ್ ಆಡಿ ಆಸ್ಟ್ರೇಲಿಯಾ ತಂಡಕ್ಕೆ ಬೆನ್ನೆಲುಬಾಗಿ ನಿಂತರು ಅಂತಲೇ ಹೇಳಬಹುದು. ಇತ್ತ ಕಡೆ ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಬಂದ ಸ್ಟೀವ್ ಸ್ಮಿತ್ ರವರು 41 ಬೌಲ್ಗಳಲ್ಲಿ ಕೇವಲ 13 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ಟ್ರಾವಿಸ್ ಹೆಡ್ ರವರು 2 ಬೌಲ್ಗಳಲ್ಲಿ ಕೇವಲ 1 ರನ್ಸ್ಗಳನ್ನು ಕಲೆ ಹಾಕಿ ವಿಕೆಟನ್ನು ಒಪ್ಪಿಸಿದರು. ಮಿಚೆಲ್ ಮಾರ್ಷ್ ರವರು 4 ಬೌಲ್ಗಳಲ್ಲಿ ತಮ್ಮ ಖಾತೆಯನ್ನು ತೆರೆಯಲಾಗದೆ ಡಕೌಟ್ ಆಗುವ ಮೂಲಕ ಪೆವಿಲಿಯನ್ ಸೇರಿಕೊಂಡರು ಅಂತಾನೆ ಹೇಳಬಹುದು. ಅಲೆಕ್ಸ್ ಕ್ಯಾರಿರವರು 7 ಬೌಲ್ಗಳಲ್ಲಿ 2 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ಪ್ಯಾಟ್ ಕಮಿನ್ಸ್ ರವರು 90 ಬೌಲ್ಗಳಲ್ಲಿ 4 ಬೌಂಡರಿಗಳ ಸಹಾಯದೊಂದಿಗೆ 41 ರನ್ಸ್ಗಳನ್ನು ಕಲೆ ಹಾಕಿ ಮಿಂಚಿದರು. ಮತ್ತು ಮಿಚೆಲ್ ಸ್ಟಾರ್ಕ್ ರವರು 13 ಬೌಲ್ಗಳಲ್ಲಿ 5 ರನ್ಸ್ಗಳನ್ನು ಕಲೆ ಹಾಕಿ ಔಟ್ ಆದರೆ, 10ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಬಂದ ನಿಥಾನ್ ಲಿಯಾಮ್ ರವರು 54 ಬೌಲ್ಗಳಲ್ಲಿ 5 ಬೌಂಡರಿಗಳ ಸಹಾಯದೊಂದಿಗೆ 41 ರನ್ಸ್ಗಳನ್ನು ಕಲೆ ಹಾಕಿ not out player ಆಗಿ ಉಳಿದುಕೊಂಡರೆ, ಸ್ಕಾಟ್ ಬೌಲೆಂಡ್ ರವರು ಕೂಡ 65 ಬೌಲ್ಗಳಲ್ಲಿ 1 ಬೌಂಡರಿಯ ಸಹಾಯದೊಂದಿಗೆ 10 ರನ್ಸ್ಗಳನ್ನು ಕಲೆ ಹಾಕಿ not out player ಆಗಿ ಉಳಿದುಕೊಂಡಿದ್ದಾರೆ. ಎರಡನೇ ಇನ್ನಿಂಗ್ಸ್ನಲ್ಲಿ ಒಟ್ಟಾರೆ ಆಸ್ಟ್ರೇಲಿಯಾ ತಂಡ 228 ರನ್ಸ್ಗಳನ್ನು ಕಲೆ ಹಾಕಿ ತನ್ನ ಪ್ರಮುಖ 9 ವಿಕೆಟ್ಸ್ಗಳನ್ನು ಕಳೆದುಕೊಂಡಿದೆ. ಮತ್ತು ಇತ್ತ ಕಡೆ ಭಾರತ ತಂಡದ ಪರವಾಗಿ ಸ್ಫೋಟಕ ಬೌಲಿಂಗ್ ಮಾಡಿದಂಥ ಜಸ್ಪ್ರೀತ್ ಬುಮ್ರಾರವರು 4 ವಿಕೆಟ್ಸ್ಗಳನ್ನು ಪಡೆದುಕೊಂಡರೆ, ಮೊಹಮ್ಮದ್ ಸಿರಾಜ್ರವರು 3 ವಿಕೆಟ್ಸ್ಗಳನ್ನು ಪಡೆದುಕೊಂಡಿದ್ದಾರೆ. ಮತ್ತು ರವೀಂದ್ರ ಜಡೇಜರವರು 1 ವಿಕೆಟನ್ನು ಪಡೆದುಕೊಳ್ಳುವ ಮೂಲಕ ಎರಡನೇ ಇನ್ನಿಂಗ್ಸ್ನ ಮೊದಲ ದಿನದಂದೇ ಆಸ್ಟ್ರೇಲಿಯಾ ತಂಡವನ್ನು ಧೂಳಿಪಟ ಮಾಡಿ ಹಾಕಿದ್ದಾರೆ ಅಂತಲೇ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ನಿಮ್ಮ ಪ್ರಕಾರ ನಾಲ್ಕನೇ ಟೆಸ್ಟ್ ಪಂದ್ಯವನ್ನು ಯಾವ ತಂಡ ಗೆಲ್ಲಬಹುದು? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.